Guys, good morning, welcome back to new vlog. ಯಾನ್ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಯಾನು ಸೂಪರ್ ಆದುಲ್ಲೆ. ನಿಕ್ಲೆ ಎಂಚೊಲ್ಲಾರಂದು ಕಮೆಂಟ್ ಮಲ್ಪಲ್ಲೆ. ಬೊಕ್ಕ ಇನಿ ತಿಂಡಿ ದೋಸೆ ಇತ್ತುಂಡು. ಪೈಂಟ್ದ ಬೇಲೆ ಬೈದೇರು. ಬೊಕ್ಕ ಮಿಷಿನ್ ಅಲ್ಪ ಪಜೀರ್ ಕೊಯ್ಯಾರ ಮತ್ತು ಬೈದೇರು. ಅವೇ ಮಿಷಿನ್ದ ಸೌಂಡು ನಿಕ್ಲೆ ಕೇನೊಂದಿಪ್ಪಿತ್ತೆ. ಬೊಕ್ಕ ತಿಂಡಿ ಮತ್ತು ಆಂಡ್. ಬೊಲ್ಪೊಲ್ಪುಗೆ ದೀಪಿ ಬೈದೊಲ್ ಗೈಸ್. ಬಾಲೆಡ ಗೊಬ್ಬರ ಅಲೆಗೆನ್ನ ಬಾಲೆ ಪಂಡ ಮಸ್ತ್ ಇಷ್ಟ. ನಾನು ಒಂಜಿ ತಿಂಗಳು ಬರುವಲ್ಲ ಆತಿ. ಬೊಕ್ಕ ಅಲ್ಲ ಮದಿಮೆ ಎಲ್ಲಂಜಿ ಏಪ್ರಿಲ್ 23. ತೋಜು ಜನ. ಮಿಷಿನ್ ಮತ್ತೆ ಬೈದುಂಡು ಪಜಿರ್ ಕೊಯ್ಯಾರ. ಪಜೀರ್ ಕೆತ್ತರ. ಎಸ್ ಗೈಸ್, ಕೊಟ್ಯಡುಲ್ಲ ಗೈಸ್. ಕೊಟ್ಯವೇ ಈಗ ನಮ್ಮ ಜೀವನವಾಗಿದೆ. ಪಾಯಿಂಟ್ ದಾರೆ ತುಷ್ಪಾಯ್ ಉಲ್ಲೈ ಪಾಯಿಂಟ್ ಕೊರೊಂದುಲ್ಲೆರ್. ಹಾಯ್ ಮಪ್ಲೆ, ಹಾಯ್ ಮಪ್ಲೆ. Vlog.
Yeah.
English the pointer America ತರ್ಪುಡ್ಯ.
ಬಾಲೆ ಚಾಕ್ಲೇಟ್ ಇತ್ತ ತಿನ್ ಕೊರಿಲ್ಲ ಬಾಲೆಗೆ. ಚಾಕ್ಲೇಟ್ ಕೊರಿಲ್ಲ. ಕಾಣೆ ಕೊರಿಲ್ಲ.
ಕೊನೆದಾರ ಹೆಂಗ್ ಕೊರ್ಲಿ ಬಾಲೆ?
ಬಾಲೆನಾ?
ಬೊಕ ಬಾಲೆನೈತೆ ಗೈಸ್. ಬೈತಾರೆ ಗೈಸ್ ಅವರು. ಗೈಸ್, ಬೊಗ್ಗು ಜಮನೇರಲ್ ಒಂದೇನ ಪನ್ನೇರಲ್ ಜಮನೇರಲ್ ಕೊನತ್ತೆ. Thank you. Thank you ಪನ್ನೆ. Welcome ಕೊನತ್ತೆ ಇರೆಗ್ ಅಲ್ಲೇ ಸಂಕಾರಿ. ತಿನ್ನೆ, ಒಂಜಿ ತಿನ್ನೆ.
ತಿನ್ಕೊಳ್ಳಿ ತಿನ್ಕೊಳ್ಳಿ.
ಚಾಕ್ಲೇಟ್ಗೆ.
ಹಾಂ, ಒಂಜಿ ಬಾಲೆ.
Thank you.
ನಾಷ್ಟ ತೈಕಿ.
ಹಾಂ.
ಅವು ನಮ್ಮ ಓಲ್ ಬಡ ನೀನು ಓಲ್ ಜೋಕುಲು ಪಡೆ ಜೋಕುಲು.
ಎಲ್ಲ ಲೆವೆಲೆ.
ಎಲ್ಲ ಅವರಿದು.
ಚಾಕ್ಲೇಟ್ ಬತ್ತೊಂದು. ಓ.
ಗೊತ್ತಾನೆ.
ಗೈಸ್, ಬಂಗುಡೆಂಡು, ಬೂತಾಯಿ ಇಂದೀನಿ. ಮೀನ್ ಬತ್ತುಂಡು ಗೈಸ್. ಅಮ್ಮ ಬತ್ತೀರು ಮೀನ್ಗೆ ತೊಂಡ್ರ.
ಅಮ್ಮ ಏನ ಮೀನ್ಗೆ ತೋನ್ವೆ ತೂಕ.
ಬಂಗುಡೆ ರುಚಿ ಮಮ್ಮಿ.
ಈ ಅಗ್ಗಿತ್ತಿಯನ?
ಎಲ್ಲೆಲ್ಲಿ?
ಹಾ,
ಏತು ಆಗ್ಯದ?
ಪಾಪ ಮಾಮಿ.
100 ರೂಪಾಯಿ ಇರಲಿ ಅಲ್ಲಿ ಆನ್ಲೈನ್ ವಿಡಿಯೋ ಅಂತಲೇ.
ಏ, ಯಾವುದೇ ಬೊಚ್ಚಿದೆ.
ಮಾಮಿ ಒಂಜಿ.
ಸುಮಾರು ಐತಿ.
ನಮ್ಮ.
ಆಯ್ತು ಬೈತೀನಿ.
ಆ ಐಟ್ ಕಟ್ ಮಲ್ಪ್ಲೇವೆ.
ಐಟ್ ಕಟ್.
ಐಟ್ ಕಟ್ ಮಲ್ಪ್ಲೆ ಅಲ್ಲ ಮೀನ್ದು ಅಲ್ಲಿಗೊಂಜಿ 50 ರೂಪಾಯಿದ ಬದಲು 100 ರೂಪಾಯಿ ತೋನಿ.
ಆನ್ಲೈನ್ ಮಲ್ಪಲೆ ವಿಡಿಯೋ ಯೂಟ್ಯೂಬ್ ಮಾಡಿ.
ಯಾನ್ ಏಪಲ ಬರ್ಪೆ ಯೂಟ್ಯೂಬ್ ಇಲ್ಲ ಇರ್ ತೂಪರ.
ಕಡೆಯಿಂದ ಲಾಸ್ ದಾಯರಿಗೆ.
ಅದು ಮೊದಲನೇ ಈ ಅವರ ಪೋಲೆ ಮಾರ ಮುಲ್ತದೆ.
ದದಿ ಈ ಈ ಪಾತ್ರೆಗೆ ಈಗ ಬೂರ್ನ ಇಡ್ಡೆ ಓಲೊರ್ತಿ. ನಿನ್ನ ತುಕ ಪತ್ತೆ.
ಎಂಕಲ ಬೂತಾಯಿ ಮಾರ್ರೆ, ಯಾರನ ಬಂಗುಡೆ.
50 ರೂಪಾಯಿಗೆ ತುಲೆಗೆ ಏತ್ ಕೊರ್ಪೇರು ಬೂತಾಯಿ? ಒಂದು 100 ರೂಪಾಯಿಗೆ ಸುಮಾರು ಉಂಟು. ದೀಪಿ ಮೀನ ಅಜಪರ ಬಯಲು ನಿಗ್ಲೆಗ್ ಬೂತಾಯಿ ಎಂಚ ಅಜಪ್ಪು ನಂದು ಅಲ್ಲಿ ಪಂದು ಕೊರ್ಪೋಲು ಅಜಪ್ಪು ಸೋಕಾಡು. ಏ ತೆಲ್ಲಿ ಆತಂದು ನೀನದು ಎಂಚ ತಿನ್ಪದೆ?
ಎಂಚ ತಿಂತ ಬಂಡೆ?
ಈ ತೆಲ್ಲಿ ಉಂಡು.
ಎಂಚ ತಿನ್ಪುನು ಅವು ಐತ ಮೀ.
ನಿಕ್ಲೆಗ್ ಪಾಪ ಬರು.
ಅವು ದುಂಬು ಇರ್ಲ ತಿನ್ನೊಂದಿತ್ತಾರೆ.
ಅವು ದುಂಬು.
ಅಪ್ಪ ಪಾಪ ಅವರೊಂದಿತ್ತು.
ಉಂಡು ಮಲ್ಪು ಬಾರೆದಿರ ತಡ್ಡೆ ಕಾಂಬಿನೇಷನ್ ಎಡ್ಡೆ ಉಂಟು.
ಬರದಿರ ತಟ್ಟಿ ಮನ್ಪಿರು.
ಚುಕ್ಕಕ್ಕ ಬಾರದಿರದ ಕಟ್ಟಿಗೆ ಅಲೆಗು ಎಂಕುಲ ದೆತ್ತಿಲೆ. ಆಲ್ ಸರಿ ಇಜ್ಜೋಲ್ ಗೈಸ್, ಸರಿ ಸಜ್ಜಿ ಮನ್ಪುಜೋಲು.
ಸರಿ ಮನ್ಪು ಬಂಡರ ಅಮ್ಮ ಬಲ್ಲಿ.
ಮೀನ್ ಸಜ್ಜಿ ಮಲ್ತೊಂದುಲ್ಲೆರ್ ಮೀನ್ ತುಲೆ. ಪುಚ್ಚೆದಲ ಕಕ್ಕೆದಲ ಗಲಾಟೆ.
ಅವು ಇದ್ದೆ.
ಆಂಡೆ ಪೈಂಟು. ಓ ಯಾ ಬತ್ತೆ ಬರ್ರ ಬಲ್ಲಿ ಬಂದಿತ್ತಾರೆ ಇರು. ಇರ್ ಬರ್ರ ಬಲ್ಲಿ ಬಂದಿತ್ತಾರೆ. ಇಡೆಗ್.
ಎನ್ನಾಂಡ ಎನ್ನಾಂಡ ನಾನು ಹೋಗು.
ಒಂಜಿ ಬೆಲೆ ಬಕಾಣ ಬಾಕಿ ಪೂರ ಮುಟ್ಟ.
ಏನು ಡಿಸೈನ್ ಬಿಟ್ಪ.
ಡಿಸೈನ್ ಪೂರ ಇತ್ತು ಪೂರ ಎಲ್ಲ.
ಏಪ.
ಡಿಸೈನ್ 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 ಅದಕ್ಕೆ.
ಬೊಕ್ಕ.
ಕಣಂಜಿ ಅವು ಅವ ಆ ಗೋಡೆ ಮಾತ್ರ ಅರಂಜಿ.
ಐಕ.
ಆ ಅಗಿನ ಪೂರ ಬೇಲೆ ಹಾಕಿದ್ದತ್ತ.
ಹ್ಮ್ ಹ್ಮ್.
ಏಪ ಆಪಿನ ಬೇಲೆ ಆ ಗುಯಲ್ ಗುಯಲ್ ಆತಿ ಅಡಿಗೆ ಅಡಿಗೆ ಆತಿ.
ನೀರು ಪನ್ಪುನ ಸರಿ ಮೂಲಾಂಡ್.
ನೀವು ಪೂರ ಮಾಡ್ಕೊಡೆ ಮಂಜಿ ದಿವೋಡು.
ಮಲ್ತುಂಡಲ್ಲ. Yes, you are right. O glass ಇಲ್ಲ ಈರು ಕಟ್ಟದ್ ಕೊರ್ಪರೊಂಜಿ ಗ್ಲಾಸ್ ತಿಲ್ಲು.
ಕಟ್ಟದು ಕೂಡ ಕಟ್ಟಿದ.
ಯಾರ್ಲ ಕಾಲ್ದಕ್ಕಿ ಅಂಡ ಕಾಲ್ದಕ್ಕಿ ಅಂಡ.
ಕಲ್ದಕ್ಕನ ಕೂಡ ಕಾಣುತ್ತೆ.
ಅಂದು ಏತುಂದು ಕೊನಪ್ನ ರೂಪಾಯಿಗ್ 15 ಮೀನು ಕೊರಿಯರು. ಬಂಗುಡೆ 30 ಪೀಸ್ ಮಲ್ತೇರಮ್ಮ. ಅಮ್ಮನ ಮೀನ್ದ ಕಚ್ಪು ಕೊದ್ದಿಯೊಂದುಂಡು. ಅಲ್ಲಿ ಬಂಗುಡೆ ಅಮ್ಮನ ಬಂಗುಡೆದ ಕಚ್ಪು ರೆಡಿ ಆಣದೆ. ಎಲ್ಲೆಲ್ಲಿಯ ಬಂಗುಡೆ. ಎಂಕ್ ಒಂದೆ ಕುಕ್ಕುದೊಪ್ಪುಂಚಿ ಉಂದೆತ ನಡುಟು ಅವು ದಾಲೆಜ್ಜಿ ಗಾಯ್ಸ್. ವಾ ಬೊಕ್ಕ ಲತ್ತಂಡೆ ಪಲ್ಯ ಪ್ಲೇಟ್ ರೆಡಿ ಆಂಡದೆ. ಉಪ್ಪುಂಚಿ ಕೊಜಪು ಬೊಕ್ಕ ಲತ್ತಂಡೆ ಉಲಾಯಿ ಪೋಯಿ. ದೀಪಿ ಕುಕ್ಕು ಕೊನತ್ತೋಲು ಬಲ. ಹ್ಞೂ ಮುಂಚಿದ ಪೊಡಿ ಏರ್ ಪನ್ಪುನಂದು. ಜಾಸ್ತಿ ಬಾಡೊಚ್ಚಿದೆ ಖಾರ ಆಪುಂಡು.
ಖಾರ ಪೊಡಿಯಪ್ಪ.
ಹಾಂ ದೈಗ್.
ಪೊಡಿಪ್ಪತ್ತು ಕಲ್ಲುಪ್ಪ.
ಕಲ್ಲು ಅವು ಪೊಡಿ ಆತ.
ಕಲ್ಲು ಎಂದು ತುಲೆ.
ಅವು ಪೊಡಿ ಮಲ್ತದ ನಾವು ಪೊಡಿಯೇ ಪಾಡು. ರೈಸ್ ತೂಲೆ ಪೆದಂ ಪತ್ತಿರ್ಬೋಲು ಯಾವುದೇ ಎಡ್ಡೆ ಆಪುಜವು ಉಪ್ಪು ಐಕ್ಟೆ ಪಾಡು. ಹ್ಞೂ.
ಗೈಸ್, ತುಲೆ ಮುಲ್ ಕುಕ್ಕು ಅಂತ ತಾರೆದೆಣ್ಣೆ ಪಾಡೋಡಿ. ಆಹಾ, ಸ್ವರ್ಗ. ಅಮ್ಮ, ಇದೆ ಬನ್ನಿ. ಆಯ್ನ ತಲೆ ತೋಯ್ನ. ಗಾಯ್ಸ್, ತುಲೆ ಗಾಯ್ಸ್. ಟೇಸ್ಟ್ ಮಲ್ಪುನ ಟೈಮ್. ಚುಕ್ಕಕ್ಕನ ಕುಕ್ಕುದ ಚಟ್ನಿ ಬತ್ತುಂಡು.
ಮೀನು.
ನೇ ಮೊಲ್ಗೆ ತೊಂಡೋಲು ಏನದಿ?
ನೋಡಿ.
ಏನ?
ಸುವಾಡಿ.
ಸುವಾಡಿಗೆ ಸುವಾಡಿ ಪೋ ಕಚ್ ಮಲ್ಪು.
ಬರ ಗೊತ್ತು ತಿನ್ಲಿಕ್ಕೆ ಗೊತ್ತುಜಾ?
ತಿಂದ್ರ ಮಾತ್ರನಾ? ಎನ್ನ ಮಗಳೆಂತುಲೆ.
ವಾಸನೆ.
<laughs>
ಹೋದಿ. ಮೂಸು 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 ಮೂಸು.
ಮೇಗ ತಿಕ್ಕದ ಗಿಫ್ಟ್ ಒಂದು ಪ್ರೀ ವೆಡ್ಡಿಂಗ್ ಶೂಟ್ the photos ಮಾತಾತು ಕೆಲವೊಂಜೊಂಜಿ. ಅಂದೆ ಒಂದು ಲನ್ನ ಮದಿಮೆ ಕೊಡ್ತಿನ ಫ್ರೆಂಡ್. ಒಂದು ಒಂದು ಮಾತ ಪ್ರೀ ವೆಡ್ಡಿಂಗ್ ಶೂಟ್ the photo. ಒಂದೆನ್ನ family cousins ಮಾತ ಕೊಡ್ತಿನ. ಒಂದು ಆರ್ನ ಬರ್ಡೇಗ್, ಆರ್ನ ಫಸ್ಟ್ ಬರ್ಡೇಗ್ ಪಂಡ ಎನ್ನ ಬಾಲೆ ಇತ್ತಿನ ಫಸ್ಟ್ ಬರ್ಡೇಗ್ ಬಾಲೆದ ಲೆಕ್ಕಡು ಯಾನ್ ಕೊರ್ತಿನ ಹ್ಯಾಪಿ ಬ. ಬೊಕ್ಕ ಒಂದು ಎನ್ನ ಅಮ್ಮ ವೇಣೂರು ದೇವಸ್ಥಾನಡು ಸಮಿತಿ ಇಡಿತ್ತೆರ್ ಅಂಚಾರಿಗ್ ಸನ್ಮಾನ ಮತ ಆದಿತ್ತಿನ ಐತ. ಬೊಕ್ಕ ಎಂಕ್ಲ ಮದಿಮೆದ ಒಂದು ಯಾನ್ 6 ಮಂತ್ ಬೇಬಿ ಇಪ್ಪುನಗದ ಫೋಟೋ, ಎನ್ನ ಫೋಟೋ. ಯಾನ್ ಇಂಚೆತ್ತೆ 6 ಮಂತ್ ಬೇಬಿ ಇಪ್ಪುನಾಗ ತುಲೆ. ಕ್ಯೂಟ್ ಕ್ಯೂಟ್ ಇತ್ತೆ. ಸೇಮ್ ಯಾನ್ಲ ಎನ್ನ ಮಗಲ್ಲ ಸೇಮ್. ಅಲ್ಲ 6 ಮಂತ್ ಇಪ್ಪುನ ಸೇಮ್ ಇಂಚೆನೆ ಇತ್ತಾಲೆ. ಒಂದೊಂಜಿ ಮ್ಯಾರೇಜಿಗೆ ಬೈದಿನ ಗಿಫ್ಟ್.